ನಾವು ಹೋಗಿ ಬರೋದಕ್ಕೇನು ಬೆಂಕಿ ಹಚ್ಚಿ ಎಲ್ಲ ಅಡುಗೆ ಮಾಡ್ತಾವೆ ನೋಡಿ. ಇವನೇ ಅಡುಗೆ ಭಟ್ಟ.
ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ ಅಂತ ಹೇಳಿದ್ದೆ, ಅದೇ ರೀತಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ಫ್ರೆಂಡ್ಸ್ ಜೊತೆ ಮುತ್ತತ್ತಿಗೆ ಹೋಗೋಣ ಅಂತ ಪ್ಲ್ಯಾನ್ ಕೂಡ ಆಗಿತ್ತು. ಹಾಗೆಯೇ ಅಲ್ಲಿ ಚಿಕನ್ ಕೂಡ ಮಾಡಬೇಕು ಅನ್ನೋ ಪ್ಲ್ಯಾನ್ ಕೂಡ ಆಗಿತ್ತು. ಅದೇ ರೀತಿ ಮಾರ್ನಿಂಗ್ಗೆ ಎದ್ದು ಹೊರಟ್ವಿ. ಏನೆಲ್ಲ ಆಯಿತು ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ನಮ್ಮ ಚಾನಲ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಣ ಬಂದ, ಹಣ ಬಂದ, ಹಣ.
ಹಾ, ತೆಗ್ದಿದ್ದೀನಿ. ಹಾ ಬ್ರೋ, ಬನ್ನಿ. ಆಗ್ಲಿಲ್ಲ.
ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು ಬೈಕ್ ರೈಡ್ ಹೋಗೋದಕ್ಕೆ. ಹಾಗೇನೆ ಗಾಳಿ ಸೌಂಡ್ ತುಂಬ ಇತ್ತು. ಹಾಗಾಗಿ ಹೇಗಿದೆಯೋ ವಿಡಿಯೋ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋಲಿ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ತಾತಪ್ಪ ತಾತಪ್ಪ, ಬಾಯ್ ಬಾಯ್.
ಹಾಗೆಯೇ ನಮ್ಮ ಹಿತೇಶ್ ಅವ್ರಿಗೆ ಹುಡುಗಿನ ಹುಡುಕ್ಬೇಕಂತೆ ನೋಡಿ.
ಲವ್ ಮಾಡಕ್ಕೆ ಮದ್ವೆ ಆಗಲ್ವಾ?
ಕಾಲ ಐಬೋ.
ಏನು ನೋಡಿ.
ಬೆಳಿಗ್ಗೆ ಬೆಳಗ್ಗೆನೆ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಬೈಕಲ್ಲಂತೂ ತುಂಬಾ ಎಂಜಾಯ್ಮೆಂಟ್ ಆಗಿತ್ತು. ಕೊನೆಗೂ ಆ ಕಾಡನ್ನೆಲ್ಲ ಸುತ್ತಕೊಂಡು ನಾವು ಮುತ್ತತ್ತಿ ದೇವಸ್ಥಾನದ ಬಳಿ ಬಂದ್ವಿ. ನಿಮಗೆಲ್ಲ ಗೊತ್ತಿರುತ್ತೆ, ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಫೋಟೋ ಆಗಲಿ ವೀಡಿಯೋಗಳಾಗಲಿ ಅಲೋ ಇರೋದಿಲ್ಲ. ಆ ಕಾರಣದಿಂದ ನಾನು ಒಳಗಡೆ ಫೋಟೋ ಆಗಲಿ ವೀಡಿಯೋ ಆಗಲಿ ತೆಗೆಯೋದಕ್ಕಾಗಿಲ್ಲ. ಆದರೂ ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ವಿಡಿಯೋ ಮತ್ತು ಒಂದು ಫೋಟೋನ ಮಾಡಿದ್ದೀನಿ ನಿಮಗೋಸ್ಕರ ನೋಡಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ತಲೆ ತಲೆ ಮೇಲೆ ಎರಡು ಬುಟ್ಟೆ
ಲೋ, ಒಂದು ಡ್ರಾಪರ್ ಎಣ್ಣೆ ತಂದಿದ್ರು ಅಲ್ಲಿ.
ತನ್ನವ್ರು ತಂದ.
ಅಷ್ಟೊಂದು ಯಾಕ್ಲ ತಂದೆ? ಒಂದೇ ಒಂದೇ ಒಂದು ಪ್ಯಾಕೆಟ್ ಸಾಕಾಯ್ತಲ್ಲ. ಇಷ್ಟೇ ಸೌದೆ
ಹಾ ಅದೇ ಇನ್ನ ಅದೇ ಇಷ್ಟೇ.
ಬಂದಿರ್ಲ.
ಅದು ಯಾವುದೋ ಪ್ಯಾಕೆಟ್ ಲೀಕೇಜ್ ಆಗ್ಬಿಟ್ಟು.
ಯಾವ ವರ್ಷದ್ಲ ಎಣ್ಣೆ ಅದು? ಅಯ್ಯ, ಒಯ್ದನ್ ಕೆಲ ಉರುಕ್ ಆಗೋದಿಲ್ಲ, ಉರ್ಲ ಹಾಕೊಳ್ಳೆ ನಾನು ಇಟ್ಕೊಂಡು. ಲೈ, ಇಷ್ಟೊಂದು ಏನು ಮಾಡ್ತೀರ ಅಷ್ಟೊಂದು ಸರಿ?
ಹಾ, ಹತ್ತು
ಪಾಪ
ಹಾ ಹೇಳು.
ಸವಾಸ ಮಾಡಿ.
ಬಿಡು. ಯಾಕೆ ಏನು ಮಾಡ್ತೀವಿ?
ಅದೇ ಏನಾದ್ರತೆ ಅಲ್ಲಿ ಇಲ್ಲಿ ಎತ್ ಮಾಡಕ್ಕೆ ನೀನು ಶೂರ ನೀನು.
ಏ ಈಗ ಒತ್ತು ನಡ್ಕೊಂಬ.
ಫೈನಲಿ ಅಡುಗೆ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ನಮ್ಮ ಶಂಭು ಅವರಿಲ್ಲಿ ಒಲೆನ ಹಸೋದಕ್ಕೆ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಶಂಭು ಅವರು ಚಿಕನ್ ತಿನ್ನಲ್ಲ ಅಂತ ಹೇಳ್ಕೊಂಡು ಚಿಕನ್ನ ಮಾಡೋದಕ್ಕೆ ಇಲ್ಲಿ ಮುಂದೆ ನಿಂತಿದ್ದಾರೆ. ಹಾಗೆಯೇ ಶಂಭು ಅವರು ಚಿಕನ್ನ ಯಾವ ರೀತಿ ರೆಡಿ ಮಾಡ್ತಾರೆ ಅಂತಲೂ ಕೂಡ ನೋಡ್ತಾ ಇರಿ.
ಓ ಚಾಕ್ ಸರ್ಯಾಗದೆ ಗುರು,
ಹರಿತಾ ಇದೆ, ಹರಿತಾ ಇಲ್ಲ ನೋಡು.
ಈಚಷ್ಟು ನಂಗೆ ಅದೇ.
ಹರಿತಾ ಇದೆ, ಹರಿತಾ ಇಲ್ಲ ಇಲ್ಲ ಇದನ್ನ ಮಸ್ತ್ ಕೊಡ್ತೀನಿ ನೋಡು, ಇಲ್ಲಿ ಕೊಡಿಲಿ. ಓ, ನಮ್ಮ ಮನೆ ಹಾಳು ಮಾಡ್ತಾನೆ ಈರುಳ್ಳಿ ಸಿಪ್ಪೆ ಹೆಂಗ್ ಕಟ್ ಮಾಡ್ತಾನೇನೋ.
ಯಾವತ್ತು ಇವತ್ತು ಅಡುಗೆ ಮಾಡಕ್ ಬಂದ್ಬಿಟ್ಟು
ಈರುಳ್ಳಿ ಕಟ್ ಮಾಡೋದು ಹಿಂಗೆ ಎಲ್ಲ ನೋಡ್ಕೊಳ್ಳಿ.
ಏನೇನು ಡೈಲಿ ಹೋಯ್ತಾನೆ ಅಡುಗೆ ಮಾಡಿ.
ಅಲ್ಲಿ ಸುಮ್ಮನೆ
ಈ ಸಂಭವ ಸುಮ್ಮನೆ ಕಾಯಿಸ್ತಾವನೆ ಕಣ.
ತರ್ಲಿಲ್ಲ. ಹಾ ಈಗ ದೆಂಗ ದೆಂಗ ಎಣ್ಣೆ ಹಾಕ್ಲಿ.
ಏ ಈರುಳ್ಳಿ ಆಯ್ತಾ? ಮುಗಿತಿಲ್ಲ, ಎಣ್ಣೆ ಇಲ್ಲ. ತಪ್ಪಲೆ ಕಾಯಿಲಿಲ್ಲ ಇನ್ನೂ.
ಮೊದಲಿಗೆ ಈ ಕೋತಿ ಬಂದು ನಾವು ಎಸ್ತಿರುವಂಥ ಸಾಂಬಾರು ಸೊಪ್ಪನ್ನ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತು. ಒಂದು ಕಡೆ ಖುಷಿ ಆಯ್ತಿತ್ತು, ವೇಸ್ಟ್ನು ಕೂಡ ಒಂದು ಕಡೆ ಇದಾಗ್ತಿದೆ ಅಂತ. ಇದಾದ ಬಳಿಕ ನಮ್ಮ ಹತ್ರ ಇರುವಂಥ ಮೊಟ್ಟೆನ ಕತ್ಕೊಂಡು ಹೋಗಿತ್ತು. ಇದು ನಿಜವಾಗ್ಲೂ ಆಶ್ಚರ್ಯ ಆಯಿತು. ಯಾಕಂದರೆ ಆ ಕೋತಿ ಮೊಟ್ಟೆನ ಎತ್ಕೊಂಡು ಹೋಗಿದ್ದು ಅಲ್ಲದೆ ಎಳ್ನೀರು ಕುಡಿಯೋ ಥರ ಘಟಘಟನೆ ಮೊಟ್ಟೆನ ಕುಡ್ಕೊಂಡ್ಬಿಡ್ತು, ಹಸಿ ಮೊಟ್ಟೆನೇ ಕುಡಿತು. ಅದು ನೋಡಿ ತುಂಬ ಆಶ್ಚರ್ಯ ಆಯಿತು ಎಲ್ರಿಗೂ ಅಲ್ಲಿ.
ಕಾಯ್ತ್ಲಾ ಅಡ್ಗೆ ಎಣ್ಣೆ.
ಹೋದೆ ಬರೀತಾರೆ.
ಹೆಂಗ್ ಕುಡಿತಾ ನೋಡೋದು, ಎತ್ಕೊಂಡು ಒಳ್ಳೆಯ ಎಳ್ನೀರು ಕುಡಿಯಂಗೆ ಕುಡಿತಾರೆ.
ನೀ ಕೊಡ್ತೀಯಾ? ಶಂಭು, ನಿನ್ ಮೂರು ಮೊಟ್ಟೆ ಸಿಕ್ತು.
ನೆಕ್ಸ್ಟು ನಮ್ಮ ಇಬ್ಬರು ಭಟ್ರು ಕೂಡ ಅಡುಗೆನ ಮಾಡೋದಕ್ಕೆ ತಯಾರಾದರು. ಅದರಲ್ಲೂ ಈರುಳ್ಳಿನ ಯಾವ ರೀತಿ ಹಚ್ಚಿದ್ದಾರೆ ಮತ್ತು ಯಾವ ರೀತಿ ಬೇಯಿಸ್ತಾ ಇದ್ದಾರೆ ಅಂತ ನೋಡಿ. ಇನ್ನು ಚಿಕನ್ ಮಾಡೋದಕ್ಕೆ ಇಬ್ಬರು ಕೂಡ ರೆಡಿಯಾಗಿ, ಒಬ್ಬರು ಒಲೆ ರುಬ್ತಾ ಇನ್ನೊಬ್ರು ಬೇಯಿಸ್ತಾ ರೆಡಿಯಾಗಿದ್ದರು.
ಈಗ ಕಾಣಿಸ್ತಾನೆ ಇಲ್ಲ ವಿಡಿಯೋದಿಲ್ಲ, ಬರೀ ಹೊಗೆನೇ ಇದೆ.
ನಮ್ಮ ಬಸ್ಸಿನ ಇಲ್ಲೇ ಕುಂತೀರಿ, ಎತ್ತಕ ಹೋಗ್ಬಿಡಿ.
ನೋಡಿ ನೋಡಿ ಫ್ರೆಂಡ್ಸ್, ಇನ್ನು ಚಿಕನ್ ತಿನ್ನಲ್ಲ ಅಂತಾನೆ ಚಿಕನ್ ಮಾಡಕ್ ಬಂದು ಕೂತವನೆ. ತಿರುಗಿ ಸ್ವಾಮಿ ಕಡೆ ಸಲ ಮುಖ ತೋರ್ಸು. ಹಾಂ.
ಚಿಕ್ಕ ನಾಯಿ.
ರೇ ನನ್ನ ಮುಖ ತೋರ್ಸ್ಕೊ ನೀನು. ಹ್ಮ್
ಬೇಯಿಸ ಗಂಟೆ ತರ್ತೀನಿ ಈಗ ತೋರ್ಸಕ್ಕಿಲ್ಲ ಸಂಬ ನಿಂಗೆ. ಲೋ ಹೊಗೆ ಹೋಯ್ತದೆ ಹಸ್ರು.
ಆ ಉರಿತಾ ಇಲ್ವ ಅಲ್ಲಿ ಕಾವು ಹತ್ಕೊಂಡು?
ಹಸು ಸಂಬ ಈ ಕಡೆ ಒಂಚೂರು ಉರ್ಬು ಉರ್ಬು ಅಲ್ಲ ಒಂಚೂರ ಈ ಕಡೆ ನೋಡು ಒಂಚೂರು ಹಂಗೆ.
ಇಲ್ಲ
ಮತ್ತೆ ಉರ್ಬ ನನಗಿರುತ್ತ.
ಇವಾಗ ನೋಡಿ ಉರಿತಾ ಇದೆ.
ಕಾಡಲ್ಲಿ ಒಂದು ಸೊಪ್ಪು ಸೇರ್ತದೆ ನೋಡಿ, ಉಪ್ಪಾಕ್ತವ್ರೆ ಇವರೇ, ಉಪ್ಪಾಕ್ತಾರವ್ರು. ಉಪ್ಮಾ ದೇಶ ಅಂತ
ಈಗ ಉರಿತಾ ನೋಡು, ಗರ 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 ಅಂತ.
ಇವರು, ಬೆಂಕಿ ಶಂಭು ಅಂತ.
ತಿರ್ಗ್ಸ ತಿರ್ಗ್ಸ ಸಂಬು.
ಕೋತಿ ಬಂದ್ರೆ ಉಪ್ಪು ಪುಳ ಹೆಂಗ ತಿಂತಾರೆ.
ಬೆಂಕಿ ಶಂಭರು. ತಿರುಗಿಸು ಶಂಭು, ತಿರುಗಿಸು ಶಂಭು, ಇದು ಬೇಕು ಶಂಭು. ಮುಟ್ಟೋದಿಲ್ಲ.
ಬದುಕೆ ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕಟ್ಕೊ ಬರುವೆ ಹೆಂಗೋ ಗಾಡಿಗೆ.
ಫುಲ್ ಇತ್ತು ಮುಕ್ಕಾಲ್ ಭಾಗ ಗ್ಯಾಸು.
ಚಪಾತಿ ಬೇಯಿಸು ಅಂದ್ರೆ ಬೇಯಿಸ್ತಿತ್ತಿಲ್ಲ ರಾತ್ರಿ.
ಸರಿ, ಚಪಾತಿ ಬೇಯಿಸಿದ್ರೆ ಬಿಟ್ಟೆ.
ನೋಡಿ ಉರ್ಬು ಶಂಭು, ಹೋಯ್ತು ಶಂಭು ಹೋಯ್ತು.
ನೀನ್ ಎರಡೆರಡು ಥರ ಮಾತಾಡ್ತೀನಿ.
ಉರ್ಬ ಸದಸ್ಯನೇ ಐತೇನು.
ಆರು ವಿಡಿಯೋದಲ್ಲಿ ಬೆಳ್ಳಗೆ ಕಾಣಿಸ್ತಿಲ್ಲ ಶಂಭು.
ಹ್ಞೂ ಕಣ, ಕಣ್ಣಿಗೆ
ಅರ್ಶಿನ ಪುಡಿ ಏನೋ ಬೆಂದೇ ಇಲ್ಲ ಅದು.
ಸಿಗರೇಟ್ ತರವ ಕಾಸು ಕೊಡು.
ಎಷ್ಟು ಬೇಕು?
ನೀನು ಉರ್ಬೋಕ್ ಮುಂಚೆ ನಂಗೆ ಮೊದಲು ಹೇಳಪ್ಪ ನೀನು, ಸರಿಯಾ?
ಚಿಕನ್ ತಿನ್ನಲ್ಲ ಅಂತಾನೆ ಬೇಯಿಸ್ದ.
ನಿನ್ಗೊಂಥರ ಸುಮಾರು ಆಗಲ್ಲ ಬರ್ತು. ಅದೇನೋ ಗಂಡದ ಅದೇನೋ ಗಂಡದ ಇದ್ರ ಹತ್ರ ಮುಂಡ್ಗೆ ಯಾಕೆ ಮುಗ್ತಿತ್ತು.
ಶಂಭು ಇಲ್ಲ ನೋಡು, ಸ್ಮೈಲ್ ಮಾಡು ಒಂದ್ಸಲ.
ಅಜ್ಜಿಗೆ ಒಂಥರ ಚಿಂತೆನೋ, ಮೊಮ್ಮಗಳಿಗೂ ಮಿಂಡಿನ ಚಿಂತೆ ಅಂತ ಹಂಗೆ ನಿನ್ ಚಿಂತೆನೋ.
ಕೆಳಗಡೆ ಕೊಟ್ಟು ಕಾಣಕ್ಕಿಲ್ಲ.
ನಿಜ ಹಂಗೆ ನಿಧಾನ ನಿಧಾನಕ್ಕೆ ಹೋಗಿ ಹೋಗಿ ನಮ್ಮ ಗಾಡಿಗಳೆಲ್ಲ ತಂದೆ ಬಿಡು ಇಲ್ಲಿಗೆ.
ಹಾ ನನ್ನ ಫೋನ್ ಹೊಗೆ
ಹಿಂಗೆ ತಗ ಹಿಂಗೆ ಹೊಂಟ ಹಿಂಗೆ ಹೋಗ್ಬೋದು. ಆಟೋನೇ ಬರೋದು, ಕಾರ್.
ಪಾತ್ರೆ ಹೆಂಗ್ ತಗೊಂಡಿದ್ಯಾ?
ಬಿಸಿಲಲ್ಲಿ ಅಡುಗೆ ಮಾಡ್ತಿರುವಂಥ ಶಂಭು ಹಾಗೂ ಮನು ಅವ್ರಿಗೆ ತುಂಬಾ ಬಿಸಿಲು ಅಂತ ಹೇಳಿ ಸೌತೆಕಾಯಿನ ಕಟ್ ಮಾಡಿಕೊಟ್ವಿ. ಎಲ್ಲರ ಜೊತೆಲಿ ತಿಂದ್ವಿ. ಆದರೆ ಮನು ಹಾಗೂ ಶಂಭು ಅವ್ರಿಗೆ ಒಂದೆರಡು ಪೀಸ್ ಜಾಸ್ತಿನೇ ಕೊಟ್ವಿ. ಅವರು ತಿಂದು ಕೊನೆಗೂ ಅಡುಗೆನ ಮಾಡೋದಕ್ಕೆ ಮತ್ತೆ ಮುಂದಾದರು ಅಂತಲೇ ಹೇಳ್ಬೋದು. ಹಾಗೆಯೇ ಅಲ್ಲಿ ಏನೇ ಅಡುಗೆ ಮಾಡಿದರೂ ಮನು ಹಾಗೂ ಶಂಭು ಇಬ್ಬರೂ ಕೂಡ ನಿಜವಾಗ್ಲೂ ಕಾರಣರಾಗ್ತಾರೆ. ಯಾಕಂದರೆ ಅವರಿಬ್ಬರೂ ಕೂಡ ತುಂಬ ರಿಸ್ಕ್ ತಗೊಂಡು ಅಡುಗೆನ ಮಾಡಿದ್ರು. ಹಾಗಾಗಿ ಅವ್ರಿಗೇನೆ ಒಂದೆರಡು ಸೌತೆಕಾಯಿ ಪೀಸ್ನ ಜಾಸ್ತಿನೇ ಕೊಟ್ಟಿದ್ದು ತಿನ್ನೋದಕ್ಕೆ.
ಕಳ್ಳನ ಮಕ್ಳು.
ಖಾಲಿ, ಸಾಕು ಸಾಕು.
ಫೈನಲಿ ಚಿಕನ್ ರೆಡಿಯಾಗಿದ್ದು ಹೀಗೆ. ಇದನ್ನು ಬೇಯಿಸೋದಕ್ಕೆ ನಮ್ಮ ಶಂಭು ಅವರು ಕಣ್ಣೀರು ಕೂಡ ಹಾಕಿದ್ರು. ಯಾಕೆ ಅಂತ ಕೇಳೋದಾದರೆ ಸೌದೆ ಒಲೆಗೆ ಸೌದೆನ ತಂದಿರೋದಾಗಿರ್ಬೋದು, ಅದರ ಜೊತೆಗೆ ಒಲೆ ಕೆಟ್ಟೋದಾಗ ಅದನ್ನು ತುಂಬ ಕಸಿರೋದಾಗಿರ್ಬೋದು ಶಂಭು ಅವರೇ. ಆ ಕಾರಣದಿಂದಾಗಿ ಕಸುವಂಥ ಸಂದರ್ಭದಲ್ಲಿ ಹೊಗೆಗೆ ಕಣ್ಣೀರು ಬಂದು ಶಂಭು ಅವರು ಇಲ್ಲಿ ಕಣ್ಣೀರಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇದೆಲ್ಲ ಆದಮೇಲೆ ನಾವು ಕೂಡ ಯಾರು ಅಷ್ಟು ಜನ ಬರಲ್ಲ ಅಂದ್ಕೊಂಡಿದ್ವಿ. ಎಲ್ಲ ಕಡೆ ಜನ ತುಂಬ ಕೂಡ್ಕೊಂಡ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಮರದ ಸುತ್ತಲೂ ಜನ ಕಂಗೊಳಿಸ್ತಾ ಇದ್ರು. ಹಾಗೆಯೇ ಅವರು ಕೂಡ ಅಡುಗೆನ ಮಾಡಿಕೊಂಡು ಊಟ ಮಾಡೋದಕ್ಕೆ ಮುಂದಾಗಿದ್ರು. ಅದೇ ರೀತಿ ನಾವು ಕೂಡ ಅಲ್ಲಿನೇ ಅಡುಗೆ ಮಾಡಿಕೊಂಡು ಊಟ ಕೂಡ ಮಾಡಿಕೊಂಡು ಸೀದಾ ಮಂಡ್ಯ ಕಡೆ ಹೊರಟ್ವಿ. ಇಷ್ಟು ಮುತ್ತತ್ತಿ ದೇವಸ್ಥಾನದ ಬಳಿ ನಾವು ಅಡುಗೆನ ಮಾಡಿ ಊಟ ಮಾಡಿದ್ದಾಗಿತ್ತು ಅಂತಲೇ ಹೇಳ್ಬೋದು. ಊಟ ಮಾಡಿರೋದನ್ನು ನಾನು ತೋರಿಸೋದಕ್ಕಾಗಿಲ್ಲ, ಅದು ವಿಡಿಯೋ ಮಾಡೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಹಾಗೆಯೇ ಊಟ ಎಲ್ಲ ಮುಗಿಸಿ ಮತ್ತೆ ಮಂಡ್ಯ ಕಡೆ ಹೊರಟಿದ್ದು ಕೊನೆಯದಾಗಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಬ್ಲಾಗ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.